First time ನಮ್ಮ srujan lokesh ಅವರು ಡೈರೆಕ್ಟ್ ಮಾಡಿ ಒಂದು ಮೂವಿ ಒಳಗೆ ಅಭಿನಯ ಮಾಡಿದಂಥ ಮೂವಿ ಅಂದ್ರೆ ಅದ ಜಿ ಎಸ್ ಟಿ ಮೂವಿ. ಈ ಜಿ ಎಸ್ ಟಿ ಮೂವಿ ಅಂದ್ರೆ ಜಿ ಎಸ್ ಟಿ ಅಂದ್ರೆ ಗೂಡ್ಸ್ ಸರ್ವಿಸ್ ಟ್ಯಾಕ್ಸ್ ಅಲ್ಲ. ಈ ಒಂದು ಮೂವಿ ಪ್ರಕಾರ ನೋಡೋದಾದ್ರೆ ಗೋಸ್ಟ್ಸ್ ಇನ್ ಟ್ರಬಲ್ ಅಂತ ಹೇಳ್ಬೋದು. ಅಂದ್ರೆ ದೆವ್ವಗಳು ಒಂದು ಟ್ರಬಲ್ ಹೋಗೋದಾವು, ಅಂದ್ರೆ ಒಂದು ಇದ್ರ ಸಿಕ್ಕಾಕೊಂಡವು ಅಂತೇಳಿ ಈ ಒಂದು ಮೀನಿಂಗನ್ನು ಕೊಡುವಂಥ ಮೂವಿ ಅಂತ ಹೇಳ್ಬೋದು. ಈ ಒಂದು ಮೂವಿ ಯಾವುದು ರಿಲೇಟೆಡ್ ಐತಂದ್ರೆ ಒಂದು ಕಾಮಿಡಿ ಥ್ರಿಲ್ಲಿಂಗ್ ಮೂವಿ ಅಂತ ಹೇಳ್ಬೋದು. ಅದ್ರೊಳಗೆ ಸ್ವಲ್ಪ ರೀತಿಯ ಹಾರರ್ ಎಲಿಮೆಂಟನ್ನು ಕ್ರಿಯೇಟ್ ಮಾಡಿದಾರ. ಅಂದ್ರೆ ಒಂದು ಮೂವಿ ಸ್ಟೋರಿ ಏನೈತಂದ್ರೆ ನಮ್ಮ ಈ ಒಂದು ಮೂವಿ ಒಳಗೆ ನಮ್ಮ ಸೃಜನ್ ಅವ್ರ ನೇಮ ಲಕ್ಕಿ ಅಂತ ಐತಿ. ಲಕ್ಕಿ ಅಂತಿದ್ರು ಕೂಡ ಲಕ್ಕ ಇಲ್ಲ, ಅಂದ್ರೆ ಏನು ಹೊಕ್ಕಲ್ಲ, ಯಾವ ಕೆಲಸ ಕೈ ಹಾಕಿದ್ರು ಕೂಡ ಆ ಕೆಲಸ ಎಲ್ಲ ವೇಸ್ಟನ ಆಗೈತಿ. ಹಾಗಿದ್ದಂಥ ಸಂದರ್ಭದೊಳಗೆ ಈತ ಸಾಯಕ್ಕೆ ನಿರ್ಧಾರ ಮಾಡ್ತಾನು. ಅವಾಗನ ಈ ದೆವ್ವಗಳ ಈತನಿಗೆ ಭೇಟಿ ಆಕಾವ. ಆನಂತರ ಈ ದೆವ್ವಗಳ ಆನಂತರ ಈತ ಸೇರ್ಕಸ ಯಾವ್ಯಾವ ರೀತಿಯ ಒಂದಷ್ಟು ಪ್ಲ್ಯಾನ್ಗಳನ್ನು ಮಾಡ್ತಾನೋ, ಆನಂತರ ಆ ಪ್ಲ್ಯಾನ್ಗಳನ್ನು ಯಾವ ರೀತಿಯಾಗಿ ಎಕ್ಸಿಕ್ಯೂಟ್ ಮಾಡ್ತಾರೋ, ಆನಂತರ ಒಂದಷ್ಟು ತಿಂಗಳುಗಳು ಏನು ನಡೀತಾವಲ್ಲ ಈ ಒಂದು ಮೂವಿ ರಿಲೇಟೆಡ್ ಐತೆ ಅಂತ ಹೇಳ್ಬೋದು. ಅಂದ್ರೆ ಇದ್ರ ಕುರಿತಾಗಿ ಮೂವಿ ಐತಿ. ಟೋಟಲಾಗಿ ಹೇಳ್ಬೇಕಂದ್ರೆ ಒಂದು horror with comedy related movie ಅಂತ ಹೇಳ್ಬೋದು. ಅಂದ್ರೆ ಒಂದು ಕಾಮಿಡಿಯನ್ನು ಕ್ರಿಯೇಟ್ ಮಾಡುವಂಥ ಒಂದು ಹೊಸತನವನ್ನು ಈ ಒಂದು ಮೂವಿ ನೋಡ್ತಾವೆ ನಾವು. ಅಂದ್ರೆ ನಮ್ಮ ಸೃಜನ್ ಅವರು ಮೇನ್ ಥೀಮ್ ಕೂಡ ಅದ. ಅಂದ್ರೆ ಇವ್ರು ಎದಕ್ಕೆ ಫೇಮಸ್ ಅದಾರು ಅದನ್ನು ಇಟ್ಕೊಂಡು ಮೂವಿ ತೆಗೆದಾರು. ಅಂದ್ರೆ ಇವರು ಆಬ್ವಿಯಸ್ಲಿ ಕಾಮಿಡಿ ರಿಲೇಟೆಡನ್ನ ಅದಾರು. ಆ ಕಾರಣಕ್ಕನ ಒಂದು ಕಾಮಿಡಿ ಥ್ರಿಲ್ಲಿಂಗ್ ಮೂವಿಯನ್ನು ಈ ನಾವು ಈ ಒಂದು ಜಿ ಎಸ್ ಟಿ ಮೂವಿ ಒಳಗೆ ನಾವು ನೋಡ್ತೇವೆ. ಅಂದ್ರೆ ಇವರು ಮೇನ್ ಥೀಮ ಮತ್ತು ಎಲ್ಲ ಕಾಮಿಡಿ, ಆನಂತರ ಒಂದು ಮೂವಿ, ಇದೆಲ್ಲ ಕಾಂಬಿನೇಷನ್ ಮಾಡಿ ನೋಡಿದ್ರೆ ಒಂಥರ ಮೂವಿ ಹೇಳ್ಬೇಕಂದ್ರೆ ಇನ್ನೂ ಕೂಡ ಬೆಟರ್ ಆಗ್ಬೇಕನ್ನಿಸ್ತು. ಅಂದ್ರೆ ಎಲ್ಲೋ ಒಂದು ಮಟ್ಟಿಗೆ ಏನೋ ಮೂವಿ ನೋಡಕ್ಕೆ ಹೋದರೂ ಕೂಡ ಒಂದು ಏನು ಮೂವಿಂದ್ರ ಸಿಗುವಂಥ ಥ್ರಿಲ್ ಐತಲ್ಲ, ಆ ಥ್ರಿಲ್ಲ ಕಡಿಮೆ ಇತ್ತು ಅನ್ನಿಸ್ತು. ಅಂದ್ರೆ ಮೂವಿ ನೋಡಕ್ಕೆ ಹೋದರೂ ಕೂಡ ಯಾಕೋ ಏನೋ ಟೈಮ್ ವೇಸ್ಟ್ ಅನ್ನಿಸ್ತು. ಅಂದ್ರೆ ಆ ಫೀಲ್ ಒಂಥರ ಇದ್ರ ಬಂತು. ಅದಾಗದೇ ಇದ್ದಿದ್ರೆ ಅಂದ್ರೆ ಮೂವಿಯನ್ನು ಇನ್ನೂ ಕೂಡ ಬೆಟರಾಗಿ ಮಾಡಿದ್ರೆ ಇನ್ನೂ ಕೂಡ ಚಲೋ ಆಗೋ ಚಾನ್ಸ್ ಇತ್ತು. ಮೂವಿ ಚಲೋ ಇಲ್ಲ ಅಂತಲ್ಲ, ಬಟ್ ಎಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದಿಲ್ಲ ಆ ರೀತಿ ಒಳಗೆ ಏನು ಮೂವಿ ಅನ್ನಿಸ್ಲಿಲ್ಲ. ಬಟ್ ಒಂದು ಗುಡ್ ವಾಚಬಲ್ ಮೂವಿ ಅಂತ ಅಟ್ಟ ಹೇಳ್ತಾನೆ ನಾನು. ಅಂದ್ರೆ ಒಂದು ಫ್ಯಾಮಿಲಿ ಜೋಡಿ ನೋಡುವಂಥ ಮೂವಿ. ಆನಂತರ ಒಂದಷ್ಟು ಏನು ಕ್ಯಾರೆಕ್ಟರ್ನ ಡಿಸೈನ್ ಮಾಡಿದಾರಲ್ಲ, ಅಲ್ಟಿಮೇಟ್ ಲೆವೆಲ್ ಡಿಸೈನ್ ಮಾಡಿದಾರೆ ಅಂತ ಹೇಳ್ಬೋದು. ಅಂದ್ರೆ ಏನೇನು ಯಾವ್ಯಾವ ಕ್ಯಾರೆಕ್ಟರ್ ಎಲ್ಲೆಲ್ಲಿ ಪ್ಲೇಸ್ಮೆಂಟ್ ಮಾಡ್ಬೇಕಲ್ಲ ಅದು ಮಾತ್ರ ಅಲ್ಟಿಮೇಟ್ ಇತ್ತು. ಆನಂತರ ಒಂದಷ್ಟು ಡೈಲಾಗ್ ಡೆಲಿವರಿ ಕೂಡ ಕಾಮಿಡಿ ಒಳಗೆ ಅವು ಕೂಡ ಚಲೋ ಇದ್ದು. ಒಂದಷ್ಟು ಅಷ್ಟು ಬಿಟ್ರೆ ಒಂದಷ್ಟು ಸರಿ ಅನ್ನಿಸ್ಲಿಲ್ಲ, ಒಂದಷ್ಟು ಕೂಡ ಚಲೋ ಬೆಟರ್ ಹೋಗಿದ್ದು. ಆನಂತರ ಓವರಾಲ್ ಆಗಿ ಮೂವಿ ನೋಡಿ ಕಾಸ ನನ್ನ ಕಡೆ ಈ ಒಂದು ಮೂವಿಗೆ ಸಿಗುವಂಥ ಸ್ಟಾರ್ಗಳನ್ನು ನೋಡೋದಾದ್ರೆ ಫೈವ್ ಸ್ಟಾರ್ಗೆ ತ್ರೀ ಸ್ಟಾರ್ನ ಕೊಡ್ತಾನು. ಕಾರಣ ಇನ್ನೂ ಕೂಡ ಎಲ್ಲೋ ಬೆಟರ್ ಮಾಡಬೇಕಿತ್ತು ಅನ್ನಿಸ್ತು ನನಗೆ ಪರ್ಸ್ನಲಾಗಿ. ನಿಮಗೆ ಆಲ್ರೆಡಿ ಇದ್ರೊಳಗೆ ಯಾರ ಮೂವಿ ನೋಡಿದ್ರೆ ನಿಮಗೆ ಏನು ಅನ್ನಿಸ್ತು ಅಂತೇಳಿ ಮೂವಿ ಕುರಿತಂತೆ ಕೆಳಗಡೆ ಕಾಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿರಿ. ಡೆಫಿನೆಟಾಗಿ ನೋಡೋಣ ಯಾವ ರೀತಿಯಾಗಿ ನಿಮಗೆ ಅನಿಸ್ತು ಅಂತೇಳಿ ನಾ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಐತಿ. ಆನಂತರ ಮೂವಿ ಒಂದು ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಅನಿಸ್ತಂದ್ರೆ ಮೂವಿ ಒಂದು ಕ್ಯಾರೆಕ್ಟರ್ ಸುತ್ತನ ಸುತ್ತಾ ಇರ್ತೈತಿ, ಎಲ್ಲೂ ಕೂಡ ಕ್ಯಾರೆಕ್ಟರ್ನ ಬಿಟ್ಟು ಹೊರಗೆ ಹೋಗಲ್ಲ. ಅದೊಂದು ಚಲೋ ಪಾಯಿಂಟ್ ಇತ್ತು. ಆನಂತರ ಸೃಜನ್ ಅವರ ಒಂದು ಡೈಲಾಗ್ ಪ್ಲೇಸ್ಮೆಂಟ ಅವು ಅಷ್ಟು ಚಲೋ ಇದ್ದು. ಅದನ್ನು ಬಿಟ್ಟರೆ ಉಳ್ಕಿದ್ದು ಏನು ಕಾಸು ಅನ್ನಿಸ್ಲಿಲ್ಲ ಮೂವಿ ಒಳಗೆ. ಇದಾಗಿತ್ತ ಜಿ ಎಸ್ ಟಿ ಮೂವಿದೊಂದು movie review. ಇದೇ ಥರ ನಿಮಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.